ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೀವೇನಾದರೂ ಮತ್ತೆ ರಿವಿಸಿಟ್ ಮಾಡ್ತಿದ್ರೆ welcome to Tarot Life ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇಂದು ನಾವೊಂದು ವಿಡಿಯೋದಲ್ಲಿ ಮೇಯ್ನಾಗಿ ಸೀಕ್ರೆಟ್ ಫೀಲಿಂಗ್ಸ್ ಬಗ್ಗೆ ನಾನು ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಪಾಪ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೇಡಮ್ ನನಗೆ ಕಮ್ಯುನಿಕೇಷನ್ ಆಗ್ತಾ ಇಲ್ಲ, ನನ್ನ ಮತ್ತು ನನ್ನ ಪರ್ಸನ್ ನಡುವೆ ಕಮ್ಯುನಿಕೇಷನ್ ಕಟ್ಟಾಗಿದೆ, ಆದ್ರೂ ಅವ್ರು ಏನು ಫೀಲಿಂಗಲ್ಲಿದ್ದಾರೆ ಅಥವಾ ನನ್ನನ್ನು ಏನಾದರೂ ನೆನಪಿಸ್ಕೋತಾರಾ ಅಥವಾ ಕಂಪ್ಲೀಟಾಗಿ ಮರ್ತೋಗಿ ಮೂವ್ ಆನ್ ಆಗಿದ್ದಾರಾ, ಇದೆಲ್ಲವನ್ನು ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಡಿ, ನಿಮ್ಮ ಜನರಲ್ ರೀಡಿಂಗನ್ನು ನಾವು ನಂಬ್ತೀವಿ ಅಂತ ಎಷ್ಟೋ ಜನ ಹೇಳಿದ್ದೀರಾ. ಖಂಡಿತವಾಗ್ಲೂ ಆ ತಾಯಿ ಮಹಾಕಾಳಿ ಭಗವತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತೀನಿ. ಸೊ ಬನ್ನಿ, ವಿಡಿಯೋವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, ಆಫೀಸ್ದು ಕಾಂಟ್ಯಾಕ್ಟನ್ನು ನೀವು ಮಾಡ್ಬೋದು. ಸೊ ಬನ್ನಿ, ಸೊ ದೀರ್ಘ ಉಸಿರನ್ನು ತಗೊಂಡು ಮೈಂಡನ್ನು ಕಂಪ್ಲೀಟಾಗಿ ಫಸ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾವುದೇ ಚಿಂತೆ, ಟೆನ್ಷನ್, ಆ್ಯಂಗ್ಸೈಟಿ ಎಲ್ಲ ಬಿಟ್ಬಿಡಿ. ಓಕೆ, ಸೊ ಡೀಪಾಗಿ ಇನ್ಹಲೇಷನ್ ಮಾಡಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಮೈಂಡನ್ನು ಬೇಸಿಕಲಿ. ಓಕೆ, ಆ್ಯಂಡ್ ನಿಮ್ಮ ಪರ್ಸನ್ ಯಾರಿದ್ದಾರೆ, ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವ್ರನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಆ ಪರ್ಸನ್ ಬಂದು ಎದುರುಗಡೆ ನಿಂತಿದ್ದಾರೆ ಅನ್ನೋ ರೀತಿ ನೀವು ಮೈಂಡಲ್ಲಿ ಆ ಪರ್ಸನನ್ನು ವಿಜುವಲೈಸ್ ಅಂತಕ್ಕಂಥದ್ದನ್ನ ಮಾಡ್ಕೋಬೇಕಾಗತ್ತೆ. ಅವರ ಎನರ್ಜೀಸ್ ಯಾವ ಥರ ಇದೆ, ಅವರ ಏನಾದರೂ ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ. ವಾವ್ ಗಾಯ್ಸ್, ಲವರ್ಸ್ ಕಾರ್ಡ್ ಬಂದಿದೆ ಮೊಟ್ಟ ಮೊದಲನೇದಾಗಿ, ಅದ್ಭುತ. ನೋಡೋಣ. ಸೊ ಏಂಜಲ್ಸ್ ಡಿವೈನ್ ಗೈಡ್ ಮಾಡಿ ಯಾವ ಒಂದು ಎನರ್ಜಿ, ಸೀಕ್ರೆಟ್ ಫೀಲಿಂಗ್ಸ್, because ನಮಗೆ ಮೇಯ್ನಾಗಿ ಬೇಕಾಗಿರೋದೇ ಸೀಕ್ರೆಟ್ ಫೀಲಿಂಗ್ಸ್. ಯಾಕಂದರೆ ಮೇಲ್ನೋಟಕ್ಕೆ ಏನು ಬೇಕಾದರೂ ಮಾತಾಡ್ಬೋದು, ಯಾವ ಥರ ಬೇಕಾದರೂ ನಡ್ಕೋಬೋದು, ರೈಟ್? ಅದೇ ಅವರ ಒಂದು ಸೀಕ್ರೆಟ್ ಫೀಲಿಂಗ್ಸ್, ಮನಸ್ಸಿನ ಒಳಗಡೆ ಏನು ಮುಚ್ಚಿಟ್ಟಿದ್ದಾರೆ ಆ ಫೀಲಿಂಗ್ಸನ್ನು ನಮಗೆ ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ನೀವು ಮುಂದೆ ಹೆಜ್ಜೆ ಇಡಬೇಕು ಅಂತಂದರೆ ಆ ಒಂದು ಫೀಲಿಂಗ್ಸ್ ಅಂತಕ್ಕಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ. ಓಕೆ ಗಾಯ್ಸ್, ಸೊ these are the energies ಇಲ್ಲಿ ಬಂದಿರೋದು. ಸೊ ಸಿ ಎಸ್ ಅಫ್ಕೋರ್ಸ್ ಒಂಥರ ವಿಶ್ಫುಲ್ ಮೂಮೆಂಟ್ ಅಂತ ಹೇಳ್ಬೋದು. ಯಾವ ಥರ ಅಂತಂದರೆ, ಸಿ ನಿಮಗೂ ಆಸೆ ಇದೆ, ಅವ್ರಿಗೂ ಆಸೆ ಇದೆ. ತುಂಬಾ ಅವರ ಒಂದು ಮನದಾಳದ ಮಾತು ನೋಡಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಸಿ ಲವರ್ಸ್ ಎನರ್ಜೀಸೇ ಬಂದಿದೆ, ಮೇಜರ್ ಅರ್ಕಾನ ಅದು. ಸೊ ಹಾಗಾಗಿ ತುಂಬ ಒಂದು ಪ್ರೀತಿ, ವಿಶ್ವಾಸ, ಒಂದು ಬಾಂಧವ್ಯ, ಒಂದು ಏಂಜಲ್ ಬ್ಲೆಸ್ಸಿಂಗ್ಸ್ ಅಂತ ಸಹ ನಿಮ್ಮ ಮೇಲೆ ಇದೆ. ಆ ದೇವರ ಆಶೀರ್ವಾದ, ಒಂದು ಸೋಲ್ಮೇಟ್ ಕಾರ್ಡ್ ಅಂತ ನಾವು ಹೇಳ್ತೀವಿ ಇದನ್ನು, ರೈಟ್? ಸೊ ಹಾಗಾಗಿ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ನೀವು ಎಷ್ಟೇ ದೂರ ಆಗ್ಬೋದು, ಎಷ್ಟೇ ಕಷ್ಟ ಬರ್ಬೋದು, because ಈಗ ಆಲ್ರೆಡಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಸಾಕಷ್ಟು ಜನ ನೋಡಿ ಇಲ್ಲಿ ತುಂಬ ನೋವನ್ನು ಅನುಭವಿಸ್ತಾ ಇದ್ದೀರಾ. ಆ್ಯಂಡ್ ಯಾವುದೋ ಒಂದು ವಿಚಾರ ಅಥವಾ ಥರ್ಡ್ ಪರ್ಸನ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿನೇ ನಿಮಗೆ ತುಂಬ ಪ್ರೆಷರೈಸ್ ಮಾಡ್ತಿರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ಇಲ್ಲಿ ನೋಡ್ತೀವಿ. ಅಂದರೆ ನಿಮಗೇನೋ ಲೈಕ್ ಇವರ ಮನಸಾಳದಲ್ಲಿ ಇವ್ರಿಗೆ ಹೆಂಗಿದೆ ಅಂತಂದರೆ, ಎಲ್ಲ ಚೆನ್ನಾಗಾಗಬೇಕು, ನನ್ನ ಪ್ರೀತಿ ಗೆಲ್ಲಬೇಕು, ಪ್ರೀತಿನ ನಾನು ಗೆಲ್ಲಿಸ್ಬೇಕು, ಯಾವುದೇ ಕಾರಣಕ್ಕೂ ನಾನು ಸೋಲನ್ನು ಒಪ್ಕೋಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ ಇದೆ ಇವ್ರಿಗೆ. ಅದೇ ಒಂದು ಫ್ಯಾಮಿಲಿ, ಸಿ ಸನ್ ಕಾರ್ಡು ಬಂದಿರೋದ್ರಿಂದ ಫ್ಯೂಚರಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿಯನ್ನು ಕಟ್ಕೋಬೇಕು, ಒಳ್ಳೆ ಬದುಕನ್ನು ಕಟ್ಕೋಬೇಕು. ಹಾಗೆ ಕೆಲಸದ ವಿಚಾರವಾಗಿಯೂ ಸಹ ಇವರು ತುಂಬಾ ಶ್ರಮವನ್ನು ಪಡ್ತಿದ್ದಾರೆ ಅಂತ ಹೇಳ್ಬೋದು. ಎಷ್ಟೋ ಜನ ಇಲ್ಲಿ ಗೌರ್ಮೆಂಟ್ ಜಾಬ್ಗಳಿಗೆ ಟ್ರೈ ಮಾಡ್ತಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಪ್ರೈವೇಟ್ ಜಾಬ್ ಇನ್ನೂ ಬೆಟರ್ ಪೊಸಿಷನ್ಸ್ಗೆ ಟ್ರೈ ಮಾಡ್ತಾ ಇರ್ಬೋದು ಇಲ್ಲಿ. ಸೊ that ನಿಮ್ಮ ಒಂದು ಸ್ಯಾಲ್ರಿ ಡಬಲ್ ಆಗುತ್ತೆ, ಆವಾಗ ನೀವು ನಿಮ್ಮ ಒಂದು ಫ್ಯಾಮಿಲಿಯನ್ನು ಒಳ್ಳೆ ರೀತಿಯಲ್ಲಿ ಪೋಷಣೆ ಮಾಡ್ಬೋದು ಅನ್ನೋ ಒಂದು ನಿಮ್ಮ ಗೋಲ್ ಇದೆ. ಓಕೆ, ಸೊ ಆ ಗೋಲನ್ನು ನೀವು ನಿಮ್ಮ ಒಂದು ಪರ್ಸನ್ ಗೆಲ್ತಾರಾ ಅಂತಂದರೆ ಎಸ್, ಖಂಡಿತವಾಗ್ಲೂ ಗೆಲ್ತಾರೆ. ಯಾಕಂದರೆ ಅವರ ಗೆಲುವು ನಿಶ್ಚಿತ. ಆದರೆ ಈ ದಾರಿನ ಕಂಪ್ಲೀಟ್ ಮಾಡಬೇಕು. ಸಿ, ಅವ್ರಿಗೇನು ಕೆಲಸ, ನಾನು ಗೆಲ್ಲಬೇಕು, ಸೊಸೈಟಿಯ ಮುಂದೆ ಪ್ರೀತಿಯನ್ನು ಗೆಲ್ಲಿಸ್ಬೇಕು ಅನ್ನೋದಿದೆ. ಆದರೆ ಅವರ ಜೀವನದಲ್ಲಿ ಸಾಕಷ್ಟು ಅಡಚಣೆಗಳು ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಸೊ ನೀವು ನೋಡ್ಬೋದು, ಪಾಪ ರಾತ್ರಿ ಹಗಲು ತುಂಬ ಚಿಂತೆ ಮಾಡ್ತಾರೆ. ಈವನ್ ರಾತ್ರಿ ಹೊತ್ತು ಸಹ ಅವ್ರು ಮಲಗಲ್ಲ. ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಪ್ರೆಷರ್ ಅಂತಕ್ಕಂಥದ್ದು ಜಾಸ್ತಿ. ಅಂದರೆ ಫ್ಯಾಮಿಲಿಯ ಒಂದು ಸಪೋರ್ಟ್ ಇಲ್ಲದೆ ಇರ್ಬೋದು, ಅಥವಾ ಇವರೇ ಒಂದು ಹಿರಿಯ ಒಂದು ಕೂಸಾಗಿರ್ಬೋದು ಮನೆಗೆ. ಆ್ಯಂಡ್ ಎಲ್ಲ ದುಡಿತಗಳು ಅಥವಾ ಹಣಕಾಸಿಂದು ಮನೆ ನಿಭಾಯಿಸೋದು, ರೆಸ್ಪಾನ್ಸಿಬಿಲಿಟೀಸ್ ಅಂತ ನಾವೇನು ಹೇಳ್ತೀವಿ, ಎಲ್ಲವನ್ನು ಇವರೇ ತಗೊಳ್ತಾ ಇದ್ದಾರೆ. ಸೊ ಒಂಥರ ಏನಾಗಿದೆ ಅವ್ರಿಗೆ, ಅದು ತೊಗೊಂಡು ತೊಗೊಂಡು ರೆಸ್ಪಾನ್ಸಿಬಿಲಿಟಿ ಎಲ್ಲೋ ಒಂದು ಕಡೆ ಅವ್ರಿಗೂ ಸುಸ್ತಾಗ್ಬಿಟ್ಟಿದೆ. ಈ ಕಷ್ಟಗಳೆಲ್ಲ ಯಾವಾಗ ಎಂಡಾಗುತ್ತೆ, ಯಾವಾಗ ನಾನು ಹೊಸ ಜೀವನಕ್ಕೆ ಕಾಲಿಡ್ತೀನಿ, ಇದು ಕೊನೆಯೇ ಇಲ್ವಾ ಅನ್ನೋ ಒಂದು, ಅಂದರೆ ಪ್ರತಿನಿತ್ಯ ಅವ್ರನ್ನ ಅವರು ಪ್ರಶ್ನೆ ಮಾಡ್ಕೋತಾರೆ. ಹಾಗೆಯೇ ಇವರ ಕಷ್ಟ ನಿಜವಾಗ್ಲೂ ಎಂಡ್ ಆಗುತ್ತಾ ಅಂತ ಈ ಒಂದು ಕಾರ್ಡ್ಸ್ ಎನರ್ಜೀಸ್ನ ನೋಡೋದಾದ್ರೆ ಖಂಡಿತ ಎಂಡ್ ಆಗುತ್ತೆ. ಸೊ ಅವ್ರಿಗೆ ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ಅವ್ರು ಏನು ಪ್ರಯತ್ನವನ್ನು ಪಡ್ತಾ ಇದ್ರು ಇಷ್ಟು ದಿವಸ, ಖಂಡಿತವಾಗ್ಲೂ ಅದು ಎಂಡ್ ಆಗುತ್ತೆ. ಅವರು ಅನ್ಸಿ ಡೆತ್ ಕಾರ್ಡ್ ಆದಮೇಲೆ ಸ್ಟಾರ್ ಕಾರ್ಡ್ ಬಂದಿರೋದು ನೀವು ಗಮನಿಸ್ಬೋದು. ಸೊ ಎಲ್ಲ ಕಷ್ಟಗಳು ಎಂಡ್ ಆದಮೇಲೆ ಅವರ ಜೀವನದಲ್ಲಿ ಅವರ ಆಸೆ ಆಕಾಂಕ್ಷೆಗಳು ನೆರವೇರುತ್ತೆ. ಸೊ ಸ್ಟಾರ್ ಅಂತಂದ್ರೇ ನಾವು ಒಂಥರ ವಿಶ್ ಫುಲ್ಫಿಲ್ಮೆಂಟ್ ಕಾರ್ಡ್ ಅಥವಾ ಆಸೆ ಆಕಾಂಕ್ಷೆಗಳು ನೆರವೇರುವಂಥ ಕಾರ್ಡ್ ಅಂತ ನಾವು ಹೇಳ್ತೀವಿ the star energy ಅಂದರೆ. ಅಂದರೆ ಪಂಚಭೂತಗಳು ಇವ್ರಿಗೆ ಸಪೋರ್ಟ್ ಮಾಡುತ್ತೆ, ನೇಚರ್ ಸಹ ಇವ್ರಿಗೆ ಸಪೋರ್ಟ್ ಮಾಡುತ್ತೆ. ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದನ್ನ ಇವರು ಗಳಿಸ್ತಾರೆ. ಸೊ ಇಲ್ಲಿ ಏನು ನಕ್ಷತ್ರ ಬ್ರೈಟಾಗಿ ಶೈನ್ ಆಗ್ತಾ ಇದೆ, ಅದೇ ಥರ ನಿಮ್ಮ ಪರ್ಸನ್ಗೂ ಅದೇ ಥರ ಒಂದು ಪೊಸಿಷನ್ ಅಂತಕ್ಕಂಥದ್ದು ಸಿಗುತ್ತೆ. ಅವರ ಒಂದು ಸೆಲೆಬ್ರೇಷನನ್ನು ಅವರು ಖಂಡಿತವಾಗ್ಲೂ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದ್ಭುತವಾಗಿದೆ ಎನರ್ಜೀಸ್ ನೋಡೋದಾದರೆ.
ನೋಡೋಣ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. ಸೊ ಏಂಜಲ್ಸ್, ದಯವಿಟ್ಟು ಯಾವ ಗೈಡೆನ್ಸನ್ನು ಕೊಡ್ತೀರಾ ದಯವಿಟ್ಟು ತಿಳಿಸ್ಕೊಳ್ಳಿ ನಮ್ಮ ವೀಕ್ಷಕರಿಗೆ. ಸೊ ಎರಡು ಎನರ್ಜೀಸ್ ಬಂದಿದೆ. ಸೊ ಕಮ್ಯುನಿಕೇಷನ್, ಆಮೇಲೆ it's up to you ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ರಿಕವರಿ ಆಗತ್ತೆ. ಸೊ ನೀವು ನಂಬಬೇಕು. ಓಕೆ, ಸೊ ಮಾತುಕತೆ ಮಾಡಬೇಕು ಕ್ಲಿಯರ್ ಆಗಿ, ನೀವು ನಂಬಬೇಕು, ಯಾಕಂದರೆ ನಿಮ್ಮ ನಂಬಿಕೆ ಮೇಲೇ ಎಲ್ಲ ನಿಂತಿದೆ. ಆ್ಯಂಡ್ ನೀವೇನು ನಂಬ್ತೀರಾ ಅದು ರಿಕವರ್ ಆಗುತ್ತೆ. ಸೊ ಇವಾಗ let's say okay, ನನ್ನ ರಿಲೇಷನ್ಶಿಪ್ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ರಿಲೇಷನ್ಶಿಪ್ ಸರಿ ಹೋಗುತ್ತೆ, ಕೆಲಸದ ವಿಚಾರ ಸರಿ ಹೋಗ್ತಾ, ಆ ಕಾನ್ಫಿಡೆನ್ಸ್ ಇರಬೇಕು. ನಾನು ಅದನ್ನೇ ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ ಮಾಡಬೇಕು ನೀವು ಅಂತ. ಅಂದರೆ ಮಾತಿನ ಮುಖಾಂತರ ಮ್ಯಾನಿಫೆಸ್ಟ್ ಮಾಡಿ ಅಂತ ಹೇಳ್ಬೋದು. ಅಂದರೆ ನೀವೇನು ಶಬ್ದಗಳು ಹೇಳ್ತೀರಾ, ಇವಾಗ ಸ್ವಿಚ್ ಕೋಡ್ಸ್ ಆಗಿರ್ಬೋದು, ಸ್ವಿಚ್ ವರ್ಡ್ಸ್ ಎಷ್ಟೋ ಜನ ಫಾಲೋ ಮಾಡ್ತಾ ಇರ್ತೀರಾ, ಅದನ್ನು ಇನ್ನೂ ಜಾಸ್ತಿ ಮಾಡಿ. ಓಕೆ, ಒಂದು ಟೆಕ್ನಿಕ್ ಅಂತಕ್ಕಂಥದ್ದು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತಕ್ಕಂಥದ್ದನ್ನ ನೀವು ಕಲಿಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ನನ್ನ ಸಂಪರ್ಕ ಮಾಡ್ಬೋದು. ಮ್ಯಾನಿಫೆಸ್ಟೇಷನ್ ಹೆಂಗೆ ಮಾಡೋದು ಆ್ಯಂಡ್ ಈ 369 ಮೆಥಡನ್ನು ಕರೆಕ್ಟಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಖಂಡಿತವಾಗ್ಲೂ ಹೇಳ್ಕೊಡ್ತೇನೆ. ಓಕೆ, ಸೊ ಯಾರಿಗೆಲ್ಲ ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಪ್ರಶ್ನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. Okay, so tea leaf cards ನೋಡೋಣ. ಸೊ ಮುಂದೆ ಏನಾಗ್ತಾ ಇದೆ, ಮುಂದೆ ಯಾವ ರೀತಿಯ ಒಂದು ಎನರ್ಜೀಸ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಡಿಯರ್ ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಓಕೆ, ಸೊ ಪಿಕಾಕ್ ಎನರ್ಜಿ ಬರ್ತಾ ಇದೆ ಅಂತಂದರೆ ಒಂದು ರೀತಿ ಇವ್ರು ನಾನೇನು ಹೇಳಿದೆ, ಇವ್ರಿಗೆ ಆ ಗೆಲುವು ಸಿಗುತ್ತೆ, ಆ ಗೆಲುವೇನೋ ಸಿಗುತ್ತೆ, ಆದರೆ ಆ್ಯಟಿಟ್ಯೂಡ್ ಮಾತ್ರ ತೋರಿಸ್ಲಿಕ್ಕೆ ಹೋಗ್ಬಾರ್ದು. ಓಕೆ, ನನ್ಗೆ ಗೆಲುವು ಸಿಕ್ಕಿದೆ, ನನಗಿನ್ನ ಲೈಫಲ್ಲಿ ನನ್ನ ಆರಾಮು ಸೆಟ್ಲು ಅನ್ನೋ ಒಂದು ಆ ಒಂದು ಇದಿರಬಾರ್ದು. Okay, so beware of greed ಅದೇ ಹೇಳ್ತಾ ಇದ್ದಾರೆ. ಸೊ ಪ್ರೈಡ್, ಗ್ರೀಡ್ ನೋಡಿ, ಇದೇ ಥರ ಎನರ್ಜೀಸ್. ಅಂದರೆ ಇಲ್ಲಿ ಕಷ್ಟ ಮುಗಿದು ಏನು ಫುಲ್ಫಿಲ್ ಆಗುತ್ತೆ ಅವರ ಒಂದು ಕನಸು, ಅದಾದಮೇಲೆ ಜಂಬವನ್ನು ನೀವು ಪಡ್ಕೋಬಾರ್ದು. ಓಕೆ, ಸ್ವಾರ್ಥತೆ ಅನ್ನೋದು ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ, ಅದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು ಆದಷ್ಟು ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಓಕೆ, ಆ್ಯಂಡ್ ಕರ್ಮ. ಸಿ ಇಲ್ಲಿ ಏನಾಗ್ತಿದೆ, ಫೈನ್, ಇವ್ರು ಕಷ್ಟಪಟ್ಟು ದುಡಿದು ಎಲ್ಲವೂ ಸರಿ ಹೋಗುತ್ತೆ ಜೀವನದಲ್ಲಿ, ಆದರೆ ಸರಿ ಹೋದ್ಮೇಲೆ ಅಹಂಕಾರ ಅಂತಕ್ಕಂಥದ್ದು ಬರಬಾರ್ದು ಇವ್ರಿಗೆ. ಆ ಅಹಂಕಾರ ಬಂದರೆ ಇವ್ರಿಗೆ ಇವ್ರು ಏನು ಕರ್ಮ ಮಾಡಿರ್ತಾರಲ್ಲ ಅದಕ್ಕೆ ಸರಿ ಓಡಿಸ್ಕೋತಾರೆ. ಸೊ ಹಾಗಾಗಿ ಎಷ್ಟೇ ಮನುಷ್ಯ ಎತ್ತರಕ್ಕೆ ಹೋಗಲಿ, ಎಷ್ಟೇ ಗೆಲುವನ್ನು ಸಾಧಿಸ್ಲಿ, ಅವನ ತಲೆ ಮಾತ್ರ ನೆಲಕ್ಕೆ ಇರಬೇಕು. ಸೊ ಈ ಥರ ಒಂದು ಸನ್ನಿವೇಶಗಳು ಬರುತ್ತೆ ಫ್ಯೂಚರಲ್ಲಿ, ಎಚ್ಚರ. ಓಕೆ, ಸೊ ಗೆಲುವೇನೋ ಸಿಗುತ್ತೆ, ಅದು ಗೆಲುವಿನಿಂದ ಅಹಂಕಾರ ಅಂತಕ್ಕಂಥದ್ದು ಬೆಳೆಸ್ಕೋಬಾರ್ದು. ಓಕೆ, ನನಗೇನು ಇವಾಗೆಲ್ಲ ಇದೆ, ನಾನು ಮಾಡಿದ್ದೇ ಇದು, ನಾನು ಆಡಿದ್ದೇ ಆಟ ಅನ್ನೋ ಕಡೆ ಹೋಗಬಾರ್ದು. ಒಂದು ರೀತಿ ಸಟಲ್ ಆಗಿರಬೇಕು. ಎಷ್ಟೇ ಮನುಷ್ಯ ಎತ್ತರಕ್ಕೆ ಬೆಳೆದ್ರೂ ಒಂದು ಭೂಮಿ ಮೇಲೆ ಅವನ ಕಾಲ್ಗಳು ಇರಬೇಕು ಅಂತ ಹಿರಿಯರು ಹೇಳ್ತಾರೆ ಅಲ್ವಾ? ಸೊ ಅದೇ ಥರ ಫಾಲೋ ಮಾಡಬೇಕಾಗತ್ತೆ.
ಬ್ಯೂಟಿಫುಲ್ ಮೆಸೇಜಸ್ ಅಂತ ಹೇಳ್ಬೋದು. ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರನ್ನು ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much, ಧನ್ಯವಾದಗಳು. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ನೋಡಿದ್ದೀರಾ ಎಲ್ಲರಿಗೂ thank you ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.